ಹುಬ್ಬಳ್ಳಿಯ ಸಿಂಧೂರ ಗಣಪತಿಗೆ 199 ವರ್ಷಗಳ ಸಂಭ್ರಮ. ಹುಬ್ಬಳ್ಳಿ ತಾಲೂಕಿನ ಚಬ್ಬಿ ಗಣಪತಿ ದರ್ಶನಕ್ಕೆ ಬರ್ತಾ ಇರುವ ಭಕ್ತರು ಇಷ್ಟಾರ್ಥಗಳನ್ನು ಈಡೇರಿಸುವ ಗಣಪತಿಗೆ 199ನೇ ವರ್ಷದ ಸಂಭ್ರಮ. 1826ರಿಂದಲೂ ಕುಲಕರ್ಣಿ ಮನೆತನದಿಂದ ವಿನಾಯಕನ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡು ಬರಲಾಗ್ತಾ ಇದೆ. ಕೆಂಪು ಗಣಪತಿ ಪ್ರತಿಷ್ಠಾಪನೆ ಮಾಡಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗತ್ತೆ. ರಾಜ್ಯ ಸೇರಿದಂತೆ ಪಕ್ಕದ ರಾಜ್ಯಗಳಿಂದಲೂ ಕೂಡ ಆಗಮಿಸಿ ದರ್ಶನವನ್ನ ಪಡೀತಾರೆ ಭಕ್ತರು. ಒಂದು ನಂಬಿಕೆ ಇದೆಯಂತೆ, ಈ ಗಣಪತಿ ಹತ್ರ ಏನೇ ಕೇಳ್ಕೊಂಡ್ರು ಕೂಡ ಇಷ್ಟಾರ್ಥ ಅನ್ನೋದು ಪ್ರಾಪ್ತಿ ಆಗತ್ತೆ ಅಂತ. ಆ ಕಾರಣಕ್ಕೆ ಅಕ್ಕಪಕ್ಕದ ರಾಜ್ಯದಿಂದಲೂ ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಸೊ 1199ನೇ ವರ್ಷದ ಸಂಭ್ರಮ. 1826ರಿಂದಲೂ ಕೂಡ ಕುಲಕರ್ಣಿ ಮನೆತನದಿಂದ ಈ ವಿನಾಯಕನ ಪ್ರತಿಷ್ಠಾಪನೆಯನ್ನ ಮಾಡ್ಕೊಂಡು ಬರಲಾಗ್ತಾ ಇದೆ. ಒಂದು ಸಂಪ್ರದಾಯವನ್ನ ತಲತಲಾಂತರದಿಂದ ನಂಬಿಕೊಂಡು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ. ಊರಿನ ಎಲ್ಲ ಜನರಿಗೂ ನೋಡೋದಕ್ಕೆ ಅವಕಾಶ ಇರುತ್ತೆ ಮತ್ತು ಅಕ್ಕಪಕ್ಕ ರಾಜ್ಯದಿಂದಲೂ ಕೂಡ ಇಲ್ಲಿಗೆ ಬಂದು ಪೂಜೆಯನ್ನ ಮಾಡಿಸ್ಕೊಂಡು ಹೋಗ್ತಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ.
ಗುರುಭ್ಯೋ ನಮಃ. ಪರಮ ಪೂಜ್ಯ ಗುರುಗಳಾದಂಥ ಕೃಷ್ಣೇಂದ್ರ ಸ್ವಾಮಿಗಳು, ಮೂಲತಃ ಕೃಷ್ಣೇಂದ್ರ ಸ್ವಾಮಿಗಳು ವಾರಣಾಸಿಯಿಂದ ತಮ್ಮ ಆರಂಭ ಮಾಡಿ ತೆಲಂಗ ಸ್ವಾಮಿಗಳು ಅಂತ ಹೇಳ್ತಾರೆ ಅವ್ರಿಗೆ. ಅಲ್ಲಿಂದ ಆರಂಭವಾಗಿ ಸಂಚಾರವಾಗಿ ಹುಬ್ಳಿಯಲ್ಲಿ ನೆಲೆಸಿ ಆಮೇಲೆ ಸಂಚಾರ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಗುರುಗಳು ಎಲ್ಲಾ ತರಹದ ಸಂಚಾರಗಳನ್ನ ಮಾಡಿದ್ದಾರೆ. ನಿಮ್ಗೆ ಒಂದು ಅವ್ರದ್ದು ಒಂದು ಪವಾಡ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ, ಗುರುಗಳು ಒಂದು ಸಂಚಾರ ಮಾಡ್ತಾ ಮಾಡ್ತಾ ಶೃಂಗೇರಿ ಮಠಕ್ಕೆ ಹೋಗ್ತಾರೆ. ಶೃಂಗೇರಿ ಮಠದಲ್ಲಿ ಒಂದು ಪವಾಡ ಆಗತ್ತೆ. ಅಲ್ಲಿ ಋತ್ವಿಜರು ಇವ್ರೇನು ಮಾಡ್ತಾರೆ, ಆಮೇಲೆ ಅಲ್ಲಿ ಗುರುಗಳನ್ನ ಮೀಟ್ ಅವರು ಅಲ್ಲಿ ಅವ್ರ ಗುರುಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರನ್ನ ಸಂಪರ್ಕಿಸಿದಾಗ ಗುರುಗಳು ಹೇಳ್ತಾರೆ, ನಾಳೆ ಅಭಿಷೇಕ ನಿಮ್ ಕಡೆಯಿಂದ ಆಗ್ಬೇಕು ಅಂತ. ಆದಾಗ ಅವರು ಅಲ್ಲಿ ಋತ್ವಿಜರು ಇವ್ರೇನ್ ಅಭಿಷೇಕ ಮಾಡ್ತಾರೆ ಅಂತ ಅಲ್ಲಿ ಪಾತ್ರೆಗಳನ್ನ, ಅಭಿಷೇಕದ ಸಾಮಾನುಗಳನ್ನ ಏನೂ ಇಟ್ಟಿರಲ್ಲ, ಆದ್ರೆ ಮಂತ್ರ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಗುರುಗಳ ಪವಾಡದಿಂದ ಅಭಿಷೇಕದ ಪಾತ್ರೆಗಳು ತುಂಬಿ ಪೂರ್ವ ಆ ಶಾರದಾಂಬೆಗೆ ಪೂರ್ವ ಅಭಿಷೇಕ ಆಗತ್ತೆ. ಇದು ಪರಮ ಪೂಜ್ಯ ಗುರುಗಳ ಪವಾಡ. ಅದೇ ರೀತಿ ಛಬ್ಬಿ ಗ್ರಾಮದಲ್ಲಿ ಅವರು ಆಶೀರ್ವಾದ ಮಾಡಿದ ಪವಾಡನೇ ಈ ಸಿದ್ಧಿವಿನಾಯಕ. ಹಾಗಾಗಿ ಇದು 100.
ಬೆಂಗಳೂರಿಂದ ಬಂದಿರೋದು. ನಮ್ಮ ತಾಯಿ ಮನೆ ಉಣ್ಕಲ್ಲು. ನಾವು ಚಿಕ್ಕವರಿಂದ ತಂದೆ ತಾಯಿ ಜೊತೆ ಬರ್ತಾ ಇದ್ವಿ. ಅವರಿಂದನೂ ಇವಾಗ ನಮಗೂ ಅಭ್ಯಾಸ. ಇಲ್ಲಿ ಬಂದು ಹೋದಾಗಿಂದ ಒಳ್ಳೇದಾಗ್ತಾ ಐತೆ. ಇವಾಗ ನಾವು ಬರ್ತಾ ಇದ್ದೀವಿ. ಬಂದು 3 ದಿನ ಸೇವೆ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಕೈಲಿ ಆಗಿದ್ದು ಏನು ಸೇವೆ ಇರ್ತೈತೆ ಬಂದು ಮಾಡ್ಕೊಂಡು ಹೋಗ್ತೀವಿ.
ಇಲ್ಲೇ ಛಬ್ಬಿ ಗಣಪತಿದು ಸೇವಾ ಅಂತ ಒಂದು 11 ವರ್ಷ ಆಯ್ತು ನಾವಿಲ್ಲೇ ಸೇವಾ ಮಾಡ್ತಾ ಇದ್ದೇವೆ. ನಮ್ದೊಂದು ಹುಡುಗರ್ದು ಒಂದು 15 ಮಂದಿದು ಕ್ರಿಯಾ ಆಫೀಸ್ ಅಂತ ಧಾರವಾಡದಲ್ಲಿ ಇದೆ. ಆ ಸೇವಾ ಅವ್ರು ಹುಡುಗರು ಮಾಡ್ತಾರ, ಅವ್ರ ತಾಯಿ ನಾನು. ಅಲ್ಲೇ ನಾವು ಈಗ ಮಾಡ್ತಾ ಇದ್ದೇವೆ ಸೇವಾ. ಆಮೇಲೆ ಛಬ್ಬಿದು ಇದು 3 ದಿವಸ ಇರ್ತದ ಗಣಪತಿ. ಆಮೇಲೆ ಇಲ್ಲಿ ಅಡಕಿ ಬೆಟ್ಟ, ಆಮೇಲೆ ಅಕ್ಕಿ ಕಾಳು ಕೊಡ್ತಾರ. ಅದು ಇಟ್ಟು ವರ್ಷ ಮಾತ್ರ ಪೂಜೆ ಮಾಡಿದ್ರ ನಿಮ್ದೇನ್ ಬೇಡಿಕೆ ಇರ್ತದ ಅದು ಆಗ್ತದಂತ. ಆಮೇಲೆ ಎಲ್ಲಾರು ಪೊಲೀಸರು, ಎಲ್ಲಾರು ಭಕ್ತರು, ಎಲ್ಲಾರು ಭಾಳ ಇದರಿಂದ ಸೇವಾ ಮಾಡ್ತಾರ. ಆಮೇಲೆ ಲೈನ್ ಒಳಗ್ ಬಂದು ಎಲ್ಲ ದರ್ಶನ ಅದು ಐತಿ. ಗಣಪತಿ ಬಹಳ ಸತ್ಯ ಇದ್ದಾನ. ಆಮೇಲೆ ಎಲ್ಲ ಸೇವಾ ಚಲೋ ಐತಿ ಇಲ್ಲಿ. ನಾವು ಧಾರವಾಡ, ಬೈಲಹೊಂಗಲ, ಗದಗ, ಹುಲಕೋಟಿ, ಅಣ್ಣಿಗೇರಿ, ಬೆಳಗಾವ್ ಎಲ್ಲ ಕಡೆಯಿಂದ ಜನ ಬರ್ತಾರ.